ನಮಗೆ ನಿಮ್ಮ ಬ್ಯೂಟಿ ಸೀಕ್ರೆಟ್ ಬಗ್ಗೆ ತಿಳ್ಕೋಬೇಕು.
ಮೇ ಬಿ ನನ್ನ ಸ್ಕಿನ್ನು ಇವತ್ತಿಗೂ ಅಷ್ಟು, maybe I don't know, baby ಸ್ಕಿನ್ಗಿಂತ ಯಂಗಾಗಿ ಕಾಣೋದು ಅಂದರೆ ಫೇಸ್ಗೆ ಯಾವತ್ತೂ ನಾನು ಬ್ಯೂಟಿ ಪಾರ್ಲರ್ಗೆ ಹೋದೋಳು ಇಲ್ವೇ ಇಲ್ಲ, ಟಚ್ ಮಾಡಿಸೇ ಇಲ್ಲ.
Baby skin ಇದ್ದಾಗಿದೆ. ಹಾಂ, ಟಚ್ಚೇ ಮಾಡಿಸಿಲ್ಲ ಸ್ಕಿನ್ನು.
ಒಂದು ಹೆಣ್ಣು ಅಂತ ಬಂದ ತಕ್ಷಣ ನಾವು ಎಷ್ಟು ಟ್ರೆಡಿಷ್ನಲ್ ಆಗಿರ್ತೀವಿ ಅಷ್ಟು ಜನಕ್ಕೆ ಇಷ್ಟಪಡ್ತಾರೆ. ನಾವು ಹೇಗಿರ್ತೀವಿ ನಮ್ಮನ್ನು ನೋಡೋ ಕಣ್ಗಳು ಹಾಗೆ ಇರುತ್ತೆ ಅಂತ ನಾನು ಹೇಳ್ತೀನಿ. ನಾವು ನಮಗೆ ಇಂಡಿಪೆಂಡೆಂಟ್ ಇಲ್ವಾ, ನಾವು ಹೆಣ್ಮಕ್ಳು, ನಾವು ಅದು ಹಂಗೆ ಹಾಕೋಬೋದು ಹಿಂಗೆ ಹಾಕೋಬೋದು ಅಂತ ಹೇಳೋದು it is not necessary ಅಂತ ನನಗನ್ಸುತ್ತೆ. ನೀವು ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೋತೀರಾ, ಎಷ್ಟು ಚೆನ್ನಾಗಿ ನೀವು ನಿಮ್ಮ ಬಟ್ಟೆ ನಿಮ್ಮ ಮೈಲಿರತ್ತೆ, ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಚೆನ್ನಾಗಿ ಕಾಣ್ತೀರಾ ಅಂತ ನಾನು ಹೇಳ್ತೀನಿ.
ಈ ವಿಶೇಷ ಕಾರ್ಯಕ್ರಮದ ಪ್ರಾಯೋಜಕರು ನಿದರ್ಶನ್ ಸಾರೀಸ್, ಜಯನಗರ ಮತ್ತು ರಾಮಮೂರ್ತಿ ನಗರ. ಇಲ್ಲಿವೆ ಬಜೆಟ್ ಫ್ರೆಂಡ್ಲಿ ಸಾರಿ ಕಲೆಕ್ಷನ್ಸ್, ರೇಷ್ಮೆ ಸೇರಿದಂತೆ ಎಲ್ಲಾ ಬಗೆಯ ಸೀರೆಗಳು, ಲೇಟೆಸ್ಟ್ ಟ್ರೆಂಡ್ನ ಸೀರೆಗಳು ನಿದರ್ಶನ್ ಸಾರೀಸ್ ಮಳಿಗೆಯಲ್ಲಿ ಲಭ್ಯ. ಆನ್ಲೈನ್ ಬುಕಿಂಗ್ಗೆ ಸಂಪರ್ಕಿಸಿ nidarshansarees.com. Customer care ಸಂಖ್ಯೆ 9606867467.
ಹಾಯ್, ಹಲೋ, ನಮಸ್ತೆ. ನಾನು Sheela C Shetty, fashion and lifestyle journalist. ನೀವು ನೋಡ್ತಾ ಇದ್ದೀರಾ Vishwavani TV special. ಈ ದಿನ ನಮ್ಮ ಜೊತೆ ಇದ್ದಾರೆ America America fame beautiful actress Hema Prabhat ಅವರು. ಹೌದು, ಅವರ fashion statements, beauty secrets ಬಗ್ಗೆ ತಿಳ್ಕೊಳ್ಳೋಣವಾ? ಬನ್ನಿ ಹಾಗಾದ್ರೆ. ಹಲೋ ಹೇಮಾ ಅವರೇ.
ಹಲೋ, ನಮಸ್ಕಾರ.
Okay, welcome to the show.
Thank you.
So ನಮಗೆ ನಿಮ್ಮ ಬ್ಯೂಟಿ ಸೀಕ್ರೆಟ್ ಬಗ್ಗೆ ತಿಳ್ಕೋಬೇಕು, ಅದ್ರ ಬಗ್ಗೆ ಹೇಳಿ.
ನನ್ನ ಬ್ಯೂಟಿ ಸೀಕ್ರೆಟ್ ಕೇಳಬೇಕು ಅಂದರೆ ನೀವು ನಮ್ಮಪ್ಪ ಅಮ್ಮನ ಕೇಳಬೇಕು.
<laughs> ಅವ್ರ ಪರವಾಗಿ ನೀವೇ ಹೇಳಿ.
ನಂದು ಬ್ಯೂಟಿ ಸೀಕ್ರೆಟ್ ಏನು ಅಂದರೆ ಮನಸ್ಸಲ್ಲಿ ಪಾಸಿಟಿವ್ ಆಗಿರಬೇಕು. ಏನು ಒಳಗೆ ಇಟ್ಕೊಂಡು ಹೊರಗೊಂದು ಒಳಗೊಂದು ಮಾಡಬಾರ್ದು. ಮನಸ್ಸಲ್ಲಿರೋದನ್ನು ಹೇಳ್ಬಿಡ್ಬೇಕು. ಆವಾಗ ಸಂತೋಷವಾಗಿರ್ತೀರ. ಆ ಸಂತೋಷ ನಿಮ್ಮ ಮುಖದಲ್ಲಿ ಕಾಣತ್ತೆ ಅನ್ನೋದು ಒಂದೇ ನನಗೆ ಗೊತ್ತಿರೋದು.
ಸೊ ನಿಮ್ಮ ಪ್ರಕಾರ ಮನಸ್ಸು ಕನ್ನಡಿ ಇದ್ದಾಗೆ ಅಂತೀರಾ?
ಹೌದು, ನಮ್ಮ ಮನಸ್ಸು ಹೇಗಿದೆ ಅನ್ನೋ, ನಮ್ಮ ಮುಖ ನೋಡಿದ್ರೆ ನಮ್ಮ ಮನಸ್ಸು ಹೇಗಿದೆ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳ್ತಾರೆ.
ಹಾಂ, ಓಕೆ ಓಕೆ.
ಸೊ ಯಾವುದೇ ಥರದ ಕಲ್ಮಶ ಆಗಿರ್ಬೋದು, ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸಬಾರ್ದು, ನೆಗೆಟಿವ್ ಥಿಂಕಿಂಗ್ ಇರಬಾರ್ದು. ಹಾಗಿದ್ರೆ ನೀವು ಸಂತೋಷವಾಗಿ, ಸೌಂದರ್ಯವಾಗಿ, ಐಶ್ವರ್ಯ ರೈ ಥರ ಇರ್ತೀರ ಅಂತ ನನಗನ್ಸುತ್ತೆ. ನಾನು ಯಾವತ್ತೂ ಮೇಕಪ್ ಮಾಡ್ಕೊಳ್ಳೋದು ಅಂದರೆ ಅಫ್ಕೋರ್ಸ್ ಕ್ಯಾಮ್ರಾಗೆ ಎಷ್ಟು ಬೇಕೋ ಅಷ್ಟು ಮೇಕಪ್ ಮಾಡ್ಕೋತೀವಿ. ನಿಜ ಜೀವನದಲ್ಲಿ ಮೇಕಪ್ ಮಾಡೋದು ಅಥವಾ ಫೇಶಿಯಲ್ ಮಾಡಿಸ್ಕೊಳ್ಳೋದು, ಬ್ಲೀಚ್ ಮಾಡೋದು, ಆ ಥರ ಎಲ್ಲ ನಾನು ಯಾವತ್ತೂ ಇಲ್ಲ.
ಇಲ್ಲ. ಹ್ಞೂ ಹ್ಞೂ
ನಾನು ಪಾರ್ಲರ್ಗೆ ಹೋಗೋದು ತುಂಬಾ ತುಂಬ ಕಡಿಮೆ. ಆವಾಗ ಒಂದು 6 ತಿಂಗ್ಳಿಗೆ ಒಂದು ಸತಿ ಹೋಗ್ತಿದ್ದೆ, ಇವಾಗಂತೂ ಹೋಗೋದೇ ಇಲ್ಲ.
ಹ್ಞೂ ಓಕೆ.
ನನಗದೇನೋ ಮೊದಲಿಂದನೂ ಆ ಒಂದು ಏನು ಆರ್ಟಿಫಿಷಿಯಲ್ ಬ್ಯೂಟಿ ಟ್ರೀಟ್ಮೆಂಟ್ ನಂಗೆ ಇಷ್ಟ ಇಲ್ಲ. ಹೇಗಿರ್ತೀವೋ ಹಾಗೆ ಮನೆ ಮದ್ದೇ ನಾನು ಜಾಸ್ತಿ ಉಪಯೋಗಿಸ್ತೀವಿ. ಕೆನೆ ಉಪಯೋಗಿಸ್ತೀವಿ, ಅರಿಶಿನ ಉಪಯೋಗಿಸ್ತೀವಿ, ನಿಂಬೆಹಣ್ಣು ಉಪಯೋಗಿಸ್ತೀನಿ, ಸೊ ಸೌತೆಕಾಯಿ ಉಪಯೋಗಿಸ್ತೀವಿ.
ಓಕೆ. ಹ್ಞೂ
ಈ ಥರ ಸ್ಕಿನ್ಗೆ, ನಮ್ಮ ಸ್ಕಿನ್ಗೆ ಏನು ಬೇಕೋ ಅದು ಎಷ್ಟು ಮಿನಿಮಮ್ ಬೇಕೋ ಅಷ್ಟೇ ಉಪಯೋಗಿಸೋದು.
ಓಕೆ.
ಓವರ್ ಪ್ಯಾಕೆಲ್ಲ ಮಾಡ್ಕೊಂಡು ಕೂತ್ಕೋ ಅದೆಲ್ಲ ಇಲ್ಲ.
ಗಂಟೆಗಟ್ಟಲೆ ನೀವು ಬ್ಯೂಟಿ ಆರೈಕೆ ಮಾಡೋದಿಲ್ಲ. ಓಕೆ. ಸೊ ಈಗ ಹೇಳಿದರೆ ಆ ಟೈಮಲ್ಲಿ ಏನಾದರೂ ನೀವು ಸಿನಿಮಾ ಜರ್ನಿ, ನಿಮ್ಮ ಸಿನಿಮಾಗಳು ಸೀರಿಯಲ್ಗಳು ಮಾಡಬೇಕಾದ್ರೆ ಆಗೇನಾದರೂ?
ಇಲ್ಲಪ್ಪ, ನಾನು ಯಾವತ್ತೂ ಇವತ್ತವರೆಗೂ ನಾನು ಮೇಕಪ್ಗೆ, ನನ್ನ ಫೇಸ್ಗೆ, ಎಸ್ಪೆಷಲಿ ಫೇಸ್ಗೆ ಯಾವತ್ತೂ ನಾನು ಬ್ಯೂಟಿ ಪಾರ್ಲರ್ಗೆ ಹೋದೋಳು ಇಲ್ಲವೇ ಇಲ್ಲ, ಟಚ್ ಮಾಡಿಸೇ ಇಲ್ಲ.
ಹ್ಞೂ ಟಚ್ಚೇ ಮಾಡಿಸಿಲ್ಲ ಸ್ಕಿನ್ನು. ಹ್ಞೂ ಹ್ಞೂ ಹ್ಞೂ
ನಾನು ಮೇ ಬಿ ನನ್ನ ಸ್ಕಿನ್ನು ಇವತ್ತಿಗೂ ಅಷ್ಟು may be I don't know, baby ಸ್ಕಿನ್ಗಿಂತ ಯಂಗಾಗಿ ಕಾಣೋದು ಅಂದರೆ ಅದಕ್ಕೆ ಯಾವುದೇ ಥರದ ಒಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಥ್ರೆಡಿಂಗ್ ಮಾಡಿಲ್ಲ, ಬ್ಲೀಚ್ ಮಾಡಿಲ್ಲ.
baby skin ಇದ್ದಾಗಿದೆ. ಹಾಂ.
ಮೇ ಬಿ ಅದಕ್ಕೋ ಏನೋ ನ್ಯಾಚುರಲ್ ಆಗೇ ಕಾಣೋದು.
ಏನು ಮಾಡ್ತೀರಾ? ಡೈಲಿ ರುಟೀನ್ಸ್ ಏನಾದರೂ ಇದೆಯಾ?
ಇಲ್ಲ, ಏನು ಆ ಥರ ನಾನು ಹೇಳಿದ್ನಲ್ಲ, ಯಾವಾಗ ನಮಗೆ ವಾರಕ್ಕೊಂದಿನನೋ ಅದೇನೋ ಸೌತೆಕಾಯಿ ಒಂಚೂರು ಕಣ್ಣು ಕೆಳಗೆ ಇಟ್ಕೋತೀವಿ.
ಏನೂ ಇಲ್ಲ. ಹ್ಞೂ
Because ನಮಗೆ ನಿದ್ದೆ ಕಡಿಮೆ ಆದ ತಕ್ಷಣ ನನಗೆ ಬ್ಲ್ಯಾಕ್ ಸರ್ಕಲ್ ಥರ ಬರುತ್ತೆ.
ಓಕೆ.
ಸೊ ಅಂಡರ್ I ಬರಬಾರ್ದು, ಬ್ಲ್ಯಾಕ್ ಬರಬಾರ್ದು, ಸೌತೆಕಾಯಿ ಯೂಸ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಿಂಬೆಹಣ್ಣು ಉಪಯೋಗಿಸ್ತೀನಿ ಕ್ಲೆನ್ಸಿಂಗ್ ಥರ.
ಕ್ಲೆನ್ಸಿಂಗ್ ಥರನಾ? ಹ್ಞೂ
ಅದು ಬಿಟ್ಟರೆ ಅರಿಶಿನ ಕೆನೆ ಅಷ್ಟೇ. ನಾನು ಇವತ್ತವರೆಗೂ ಯಾವ ಕೆನೆಗೆ ಅರಿಶಿನ ಹಚ್ಬಿಟ್ಟು ಹಚ್ಕೊಂಡು ಒಂದು 5 ನಿಮಿಷ ಆದಮೇಲೆ ವಾಮ್ ವಾಟರಲ್ಲಿ ತಣ್ಣೀರಲ್ಲಿ ತೆಗೆದುಬಿಡ್ತಿದ್ವಿ.
ಏನು ಕೆನೆ ತೆಗೆದ್ಬಿಟ್ಟು ಫೇಸಿಗೆಲ್ಲ ಹಾಕಿ? ಹ್ಞೂ ಹ್ಞೂ ಓಕೆ.
ನಥಿಂಗ್ ಕೆಮಿಕಲ್ ಇರೋ ತುಂಬ ಕ್ರೀಮ್ಸ್ ಆಗಿರ್ಬೋದು, ಪರ್ಫ್ಯೂಮ್ಸ್ ಆಗಿರ್ಬೋದು, ಅದೆಲ್ಲ ಜಾಸ್ತಿ ಉಪಯೋಗಿಸಲ್ಲ.
ಹ್ಞೂ ಬಳಸಲ್ಲ ನೀವು. ಹ್ಞೂ ಹ್ಞೂ
ಮೋರೋವರ್ ಏನು ಅಂದರೆ ಕ್ಯಾಮ್ರಾ ಮುಂದೆ ಬಂದಾಗ ಮಾತ್ರ ನಮ್ಮ ಮುಖದಲ್ಲಿ ಮೇಕಪ್ ಅಂತಿರತ್ತೆ, ಇಲ್ಲ ಅಂದರೆ ಮೇಕಪ್ ಇರಲ್ಲ, ನ್ಯಾಚುರಲ್ಲಾಗೇ ಇರ್ತೀವಿ.
ಹ್ಞೂ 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 ಇರಲ್ಲ. ಹ್ಞೂ
ಅದಕ್ಕೆ ನಮ್ಮ ಸ್ಕಿನ್ ಇನ್ನೂ ಇನ್ನೂ ಬೆಳೆದಿರತ್ತೆ. ಅಂದರೆ ಅಷ್ಟು.
ಹೇರ್ ಕೇರ್ ಏನಾದರೂ ನೀವು ಮಾಡೋ ಅಂಥ ಹೇರ್ ಕೇರ್?
ಮೊದಲು ನಮ್ಮಮ್ಮ ಮಾಡೋರು ಅದಕ್ಕೆ ಏನದು ಮೆಂತ್ಯ ರುಬ್ಬಿಟ್ಟು ಕೂದಲಿಗೆ ಇದು ಮಾಡೋರು.
ಕೊಬ್ಬರಿ ಎಣ್ಣೆಗೆ. ಹ್ಞೂ
ಯಾಕೆಂದರೆ ನಾವು ಮೊದಲು ವಿಗ್ಗೆಲ್ಲ ಡಾನ್ಸ್ ಆಗಿರ್ಬೋದು ಅಥವಾ ಶೂಟಿಂಗ್ ಆಗಿರ್ಬೋದು, ವಿಗ್ಗೆಲ್ಲ ಜಾಸ್ತಿ ಹಾಕ್ತಿದ್ವಿ ಅಂತ ಕೂದಲು ಹಾಳಾಗಬಾರ್ದು ಅಂತ ಅದನ್ನು ಮಾಡೋರು. ಅದನ್ನೇ ಬೆಳೆಸ್ಕೊಂಡು ಬಂದಿದ್ದೀವಿ. ಅವಾಗ ಅವರು ಸೀಗೆಕಾಯಿ ಎಲ್ಲ ಹಾಕೋರು, ಹರಳೆಣ್ಣೆ ಸೀಗೆಕಾಯಿ ಎಲ್ಲ ಹಾಕಿ ಮಾಡೋರು.
ಹ್ಞೂ ಶ್ಯಾಂಪು ಗಿಂಪು ಯೂಸ್ ಮಾಡ್ತಿರ್ಲಿಲ್ಲ?
ಆವಾಗ ಮಾಡ್ತಿರ್ಲಿಲ್ಲ. ಬಟ್ ಈಗ ಟೈಮ್ ಇರಲ್ಲ ಒಂದೊಂದು ಸತಿ.
ಹಾಂ, ಹೌದು.
ಸೊ ಒಂದೊಂದು ಸತಿ ಲೆಸ್ ಕೆಮಿಕಲ್, ಯಾವುದು ಜಾಸ್ತಿ ತೊಂದರೆ ಆಗಬಾರ್ದು ಅಂಥ ಕೆಮಿಕಲ್ ಇಲ್ಲದೆ ಇರೋದು ನಾವು ಶ್ಯಾಂಪು ಲೈಟಾಗಿ ಉಪಯೋಗಿಸ್ತೀನಿ ಅಷ್ಟೆ.
ನಿಮ್ಮ ಯುನಿಕ್ ಬ್ಯೂಟಿ ಸ್ಟೇಟ್ಮೆಂಟ್ ಆಗ್ಬೋದು ಅಥವಾ ಫ್ಯಾಷನ್ ಸ್ಟೇಟ್ಮೆಂಟ್ ಆಗ್ಬೋದು, ಯಾವುದು?
ಇದ್ದಲ್ಲಿ ನಾನು ತುಂಬ ಡೀಪಾಗಿ ಹೋಗೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಬಟ್ I don't know ಹೇಳಬೇಕಾ ಬೇಡವಾ ಅಂತ. ಒಂದು ಹೆಣ್ಣು ಅಂತ ಬಂದ ತಕ್ಷಣ ನಾವು ಎಷ್ಟು ಟ್ರೆಡಿಷ್ನಲ್ ಆಗಿರ್ತೀವಿ ಅಷ್ಟು ಜನಕ್ಕೆ ಇಷ್ಟಪಡ್ತಾರೆ. ಇವಾಗ ನೀವೇ ನೋಡಿರ್ಬೋದು, 4 ಜನ ಬೇರೆ ಥರ ಡ್ರೆಸ್ ಹಾಕ್ಕೊಂಡಾಗ ಆ ಹುಡುಗರು ನೋಡೋಕ್ಕೆ ಇಷ್ಟಪಡ್ಬೋದು, ಆದರೆ ಅವರ ಅಕ್ಕ ತಂಗಿ ಅವರ ಹೆಂಡತಿ ಆ ಥರ ಡ್ರೆಸ್ ಹಾಕೊಳ್ಳೋದು ಇಷ್ಟಪಡಲ್ಲ ಅಲ್ವಾ?
ಓಕೆ, ಹೌದು.
ಸೊ ಆದ್ದರಿಂದ ನಾವು ಹೇಗಿರ್ತೀವಿ, ನಮ್ಮನ್ನು ನೋಡೋ ಕಣ್ಗಳು ಹಾಗೆ ಇರುತ್ತೆ ಅಂತ ನಾನು ಹೇಳ್ತೀನಿ. ನಾವು ನಮಗೆ ಇಂಡಿಪೆಂಡೆಂಟ್ ಇಲ್ವಾ, ನಾವು ಹೆಣ್ಮಕ್ಳು, ನಾವು ಅದು ಹಂಗೆ ಹಾಕೋಬೋದು ಹಿಂಗೆ ಹಾಕೋಬೋದು ಅಂತ ಹೇಳೋದು it is not necessary ಅಂತ ನನಗನ್ಸುತ್ತೆ. ನೀವು ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೋತೀರಾ, ಎಷ್ಟು ಚೆನ್ನಾಗಿ ನೀವು ನಿಮ್ಮ ಬಟ್ಟೆ ನಿಮ್ಮ ಮೈಲಿರತ್ತೆ, ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಚೆನ್ನಾಗಿ ಕಾಣ್ತೀರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದರೆ ಸಾರಿ ಎಲ್ಲ ಇಷ್ಟಪಡ್ತೀರ?
ನನಗೆ ಸ್ಯಾರಿ ಭಾಳ ಇಷ್ಟ, ನನಗೆ ತುಂಬ ಇಷ್ಟ ಸೀರೆ.
ನಾವು ನೋಡಿದಾಗೆಲ್ಲ ನೀವು ಸಾರಿಲಿ ಇರ್ತೀರಾ.
ಎಸ್, ಅಫ್ಕೋರ್ಸ್ ನನ್ನ ಗಂಡನೂ ನನ್ನನ್ನು ಇಷ್ಟಪಡೋದು ಸೀರೆಯಲ್ಲೇ. ನನಗೆ ಮೊದಲಿಂದನೂ
ಅವರಷ್ಟೇ ಅಲ್ಲ, ಎಲ್ಲರೂ ನಿಮ್ಮ ಅಭಿಮಾನಿಗಳು ನಿಮ್ಮನ್ನು ಸಾರಿಲಿ ನೋಡೋಕೆ ಇಷ್ಟಪಡ್ತಾರೆ.
ನನಗೆ ನಮ್ಮ ಟ್ರೆಡಿಷ್ನಲ್ಲಾಗಿ ನಾನು ನನ್ನನ್ನು ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಭಾರತೀಯಳು ಅಂತ ಹೇಳೋಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಅದರಿಂದ ನನ್ನ ರೆಪ್ರೆಸೆಂಟ್ ಮಾಡಬೇಕಾದ್ರೆ ನನ್ನ ಹಿಂದೆ ತುಂಬ ಇದೆ. ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಬೋದು, ನನ್ನ ಸ್ಟೂಡೆಂಟ್ಸ್ ಇರ್ಬೋದು, ನನ್ನ ಕಲ್ಚರ್ ಇರ್ಬೋದು, ನಾನೇ ಡಾನ್ಸರ್ ನಾನು.
ಹ್ಮ್ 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 ಹ್ಮ್
ಸೊ ನನ್ನನ್ನು ನೋಡಿದ ತಕ್ಷಣ ಅದೆಲ್ಲ ನನ್ನ ಕಡೆ ಹಿಂದೆ ಬರುತ್ತೆ. ನಾನೊಬ್ಬಳೇ ಹೇಮಾ ಅಂತ ಒಬ್ಬಳೇ ಬರಲ್ಲ. ಸೊ ಅದೆಲ್ಲ ಇದ್ದಾಗ ನಾನು ಹೇಗಿರ್ತೀನಿ ಅನ್ನೋದು ಬಹಳ ಮುಖ್ಯ.
ಹೌದು
ನಾನು ಒಂದು ದೊಡ್ಡ ಸಂಸ್ಥೆಯಿಂದ, ಒಂದು ಒಳ್ಳೆ ಕಲೆ ಇರುವಂಥ ಕುಟುಂಬದಿಂದ ಬಂದು ನನ್ನ ಅಟೈರ್ ಸರಿಗಿಲ್ಲ ಅಂದರೆ ನನ್ನನ್ನಲ್ಲ, ಇವ್ರ ಮನೆಯಲ್ಲಿ ಅಂತ ನಮ್ಮ ಕುಟುಂಬಕ್ಕೆ ಕೊಟ್ಟೋಗತ್ತೆ ಹೆಸರು.
ಹೌದು
ಎಷ್ಟೋ ಕಷ್ಟಪಟ್ಟು ಹೆಸರು ಮಾಡಿರೋ ಕುಟುಂಬನ ನಾವು ಒಂದು ಸೆಕೆಂಡಲ್ಲೇ ಹಾಳು ಮಾಡಬಾರ್ದಲ್ವ?
ಹೌದು.
ಆ ಜವಾಬ್ದಾರಿ ನಮಗೆ ತುಂಬ ಇದೆ. ನನಗೊಬ್ಳಿಗೆ ಅಲ್ಲ, ಎಲ್ಲ ಕಲಾವಿದ್ರಿಗಿದೆ, ಎಲ್ಲ ಭಾರತೀಯ ಹೆಣ್ಮಕ್ಳಿಗೂ ಇದೆ.
ಸಾರಿ ಕಲೆಕ್ಷನ್ಸ್ ಬಹಳಷ್ಟು ಇರ್ಬೋದು ನಿಮ್ಮ ಹತ್ರ.
ಇದೆ. ಅದೆಲ್ಲ ಜಾಸ್ತಿ ಹೇಳ್ಬೇಡಿ,
ಯಾವ ಥರ ಸಾರೀಸು ಇಷ್ಟ ನಿಮಗೆ? ಇಲ್ಲ, ಹೇಳಬೇಕು,
ಯಾವ ಥರ ಇಲ್ಲ ಅಂತ ಕೇಳಿ ಅದನ್ನು ಹೇಳೋಕ್ಕೆ ಈಸಿ ನನಗೆ.
ಹೇಳಿ. ಏನಂದ್ರೆ ಈ ನಿಮ್ಮ ಮಹಿಳಾ ಅಭಿಮಾನಿಗಳಿಗೆ ಇಷ್ಟ ಆಗುತ್ತೆ. ಮಹಿಳೆಯರಿಗೆ ನೀವು ಸೀರೆ ಬಗ್ಗೆ ಎಷ್ಟು ಮಾತಾಡಿದ್ರು ಬೇಜಾರಾಗಲ್ಲ.
ಹಾಂ, ನನಗೇನು ಗೊತ್ತಾ, ನಾನು ಯಾವತ್ತೂ ಬ್ರ್ಯಾಂಡ್ ನೋಡಿ ತಗೊಳ್ಳಲ್ಲ.
You are not a brand freaker ಅಲ್ಲ ನೀವು.
ಇಲ್ಲ ಇಲ್ಲ, ದೊಡ್ಡ ಅಂಗಡಿ ಇರಬೇಕು, ಬ್ರ್ಯಾಂಡ್ ಇರಬೇಕು, ಅದಕ್ಕೆ ಸಿಗೋದಕ್ಕಿಂತ ಜಾಸ್ತಿ 20,000 ಜಾಸ್ತಿ ಕೊಟ್ಟು ನಾನು ತೊಗೊಂಡೆ ಅಂದ್ಕೊಳ್ಳೋದಿಲ್ಲ.
ಓಕೆ.
ನಾನು ಅದನ್ನು ವರ್ತ್ ನೋಡ್ತೀನಿ. ಅದೇ ಸೀರೆ ನಮ್ಮ ಗಾಂಧಿ ಬಜಾರಲ್ಲೂ ಸಿಗತ್ತೆ, ಬನಶಂಕರಿಲೂ ಸಿಗತ್ತೆ. ಏನು ಅಂದರೆ ಬಾಳಿಕೆ ಬರಬೇಕದು. ಹಾಗಂತ ಚೀಪ್ ರೇಟಿದ್ದು ತೊಗೊಳ್ಳಲ್ಲ, ಬಾಳಿಕೆ ಬರಬೇಕು. ಯಾಕೆಂದರೆ ಎಸ್ಪೆಷಲಿ ನಾನು ಒಂದು ಸೀರೆ ಉಟ್ಕೊಂಡ್ರೆ ಮತ್ತೆ ಆ ಸೀರೆ ಉಡೋದೆ ಮೇ ಬಿ ಒಂದು ವರ್ಷ ಆದಮೇಲೋ ಏನೋ ಆ ಥರ ಇದೆ. ಇಟ್ಬಿಟ್ಟಾಗ ಹಾಳಾಗಬಾರ್ದು. ಬ್ರ್ಯಾಂಡ್ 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 ಅಂತ ಹೋದರೆ ಅದು ಯಾರಿಗೆ ಕಾಣುತ್ತೆ? ನಾನು ಈ ಸೀರೆ 25,000 ಅಂದರೆ ನಂಬ್ತೀರಾ? 25,000 ಕಾಣೋದು ಮುಖ್ಯ ಅಲ್ಲ, ನೀವು ಚೆನ್ನಾಗಿ ಕಾಣೋದು ಮುಖ್ಯ, ಆ ಸೀರೆ ಚೆನ್ನಾಗಿ ಕಾಣೋದು ಮುಖ್ಯ.
ಆ ಸೀರೆ ಚೆನ್ನಾಗಿ ಕಾಣಬೇಕು.
ಸೊ ನಾನು ಯಾವತ್ತೂ ಬ್ರ್ಯಾಂಡ್ ಅಂತ ಹೋಗಲ್ಲ. ಎಲ್ಲ ಥರ ಸೀರೆಗಳು ನನ್ನ ಹತ್ರ ಇದೆ, ಹೆಮ್ಮೆಯಿಂದ ಹೇಳ್ಕೊತೀನಿ.
ಹೌದಾ? ನಿಮ್ಮ ವಾರ್ಡ್ರೋಬ್ ಒಂದ್ಸರಿ ನೋಡಬೇಕು.
ಅದಕ್ಕೆ ಒಂದು ಟೂರ್ ಮಾಡ್ಬೇಕು ಆ್ಯಕ್ಚುಲಿ.
ಮಾಡೋಣ.
ನಮ್ಮ ಮನೇಲಿ ಅದೊಂದೇ ಕಂಪ್ಲೇಂಟು, ಯಾವ ಲೆವೆಲ್ಗೆ ಹೋದರೂ, ಫಸ್ಟ್ ಫ್ಲೋರ್ಗೆ ಹೋದರು, ಸೆಕೆಂಡ್ ಫ್ಲೋರ್ಗೆ ಹೋದರು, ಥರ್ಡ್ ಫ್ಲೋರ್ಗೆ ಹೋದ್ರು, ಎಲ್ಲೋದರೂ ಬರೀ ನನ್ನ ಸೀರೆಗಳಿರತ್ತೆ.
ಫುಲ್ ಸೀರೆಗಳೇ.
ಎಲ್ಲೋ ಪಾಪ ಒಂಚೂರು ಚಿಕ್ಕ ಜಾಗದಲ್ಲಿ ನನ್ನ ಮಗಳದು ನಮ್ಮ ಯಜಮಾನ್ರದ್ದು ಇರುತ್ತೆ, ಕಂಪ್ಲೇಂಟ್ ಇರುತ್ತೆ. ಬಟ್ ಅವರು ಒಳ್ಳೊಳ್ಳೆ ಸೀರೆಸ್ ಕೊಡ್ತಾರೆ, ಅವ್ರದ್ದು ಚಾಯ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ಜಾಸ್ತಿ ಸೀರೆಗಳು ಕೊಡೋದು ನನ್ನ ಸ್ಟೂಡೆಂಟ್ಸ್.
ಹೌದಾ?
ಅವ್ರಿಗೆ ಅದೊಂದು ಟಾಸ್ಕು, ಹೇಮಾ ಆಂಟಿಗೆ ಈ ಸತಿ ಯಾವ ಕಲರ್ ಕೊಡಲಿ, ಯಾವ ಥರ ಕೊಡಲಿ, ಯಾಕಂದರೆ ಎಲ್ಲ ತುಂಬ ಅದು ನನ್ನನ್ನು ಕೇಳಲ್ಲ, ಬೈತೀನಿ ಅಂದ್ಬಿಟ್ಟು ಇನ್ಯಾರನ್ನಾರು ಕೇಳಿಕೊಂಡು ಆ ಕಲರ್ ಇದೆಯಾ ಈ ಕಲರ್ ಇದೆಯಾ ಅಂತ ಕೇಳಿಕೊಂಡು ತೊಗೊಂಡು ಬರ್ತಾರೆ.
ಅವ್ರ ಹತ್ರ ಯಾವ ಕಲರ್ ಇಲ್ಲ. ಓಕೆ,
ಬಟ್ ನನಗೆ ಸೀರೆ ಅಂದರೆ ಭಾಳ ಇಷ್ಟ.
ನಮಗೆ ಗೊತ್ತಾಯಿತು ನೀವು ಸೀರೆ ಪ್ರಿಯರು ಅಂತ. ಸೊ ಒಂದು ಮಹಿಳೆಯರಿಗೆ ಒಂದು 3 ಟಿಪ್ಸ್ ಕೊಡಿ ಸೀರೆ ಲವರ್ಸಿಗೆ. ಯಾಕಂದರೆ ನಿಮ್ಮ ಹತ್ರ ರಾಶಿ ಸೀರೆಗಳಿದೆ, ಸೀರೆ ಈಗ ಹೇಳಿದ್ರಿ ನೀವು, ಒಂದು 3 ಟಿಪ್ಸ್ ಕೊಡಿ, ಜನರಲ್ ಟಿಪ್ಸ್.
ಅಲ್ಲ, ಏನು ಅಂದರೆ ಹೆಣ್ಣು ಮಕ್ಕಳು ಇವಾಗ ಸೂರ್ಯಂಗೆ ಟಾರ್ಚ್ ಬಿಡಿ ಅಂದರೆ ಹೇಗಾಗತ್ತೆ ಅಲ್ವಾ?
ಎಲ್ಲ ಗೊತ್ತಿರತ್ತೆ ಅಂತೀರಾ?
ನೀವು ಹೆಣ್ಮಕ್ಳಿಗೆ ಹೋಗಿ ಸೀರೆ ಬಗ್ಗೆ ಹೇಳಿ ಅಂದರೆ ಹೇಗೆ ಹೇಳೋಕ್ಕಾಗತ್ತೆ? ಎಲ್ಲ ಹೆಣ್ಮಗು ಹುಟ್ಟಿದ ಮಗುಗೂ, ತೊಟ್ಲಲ್ಲಿ ಕೂತಿರೋ ಮಗುಗೂ ನಾ ಮುಂದೆ ಇಂಥ ಸೀರೆ ಉಟ್ಕೋಬೇಕು ಅಂತ ಬಂದ, ಅದು ನಮ್ಮ ಜೆನೆಟಿಕ್ಕಲ್ಲೇ ಇರುತ್ತೆ, ಯಾರೂ ನಮಗೆ ಹೇಳ್ಕೊಡ್ಬೇಕಾಗಿಲ್ಲ.
ಈಗಿನ ಜೊತೆ ಅಗತ್ಯನೇ ಇಲ್ಲ ಅಂತೀರಾ?
ನಾನು ಹೇಳೋದೇನು ಅಂದರೆ, ನಿಮಗಿಷ್ಟ ಆಯಿತಾ ತಗೊಳ್ಳಿ, ಉಟ್ಕೊಳ್ಳಿ, ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ಜಸ್ಟ್ ಲವ್ your self ಅಷ್ಟೆ.
ಇದೇ ಟಿಪ್ಸು.
ನನ್ನನ್ನು ನಾನು ಪ್ರೀತಿಸ್ತೀನಿ, I love my self. ನನಗೆ ನಾನು ಚೆನ್ನಾಗಿ ಕಾಣಬೇಕು ಅಷ್ಟೇ ನನಗೆ ಮುಖ್ಯ. ಆಮೇಲೆ ಬೇರೆಯವ್ರಿಗೆ ಚೆನ್ನಾಗಿ ಕಾಣ್ತೀವಿ. ನನಗೆ ಚೆನ್ನಾಗಿ ಕಾಣಲಿಲ್ಲ ಅಂದರೆ ಚೆನ್ನಾಗಿದ್ಯಾ ಹೇಳು, ಚೆನ್ನಾಗಿದ್ಯಾ ಹೇಳು ಅಂದರೆ ಅವ್ರ ಪಾಪ ಎಲ್ಲ ಹೇಳ್ತಾರೆ.
ಸೆಲ್ಫ್ ಲವ್. ಹೌದು.
ಆ ಥರ.
ಓಕೆ, ಜುವೆಲ್ಸ್ ಬಗ್ಗೆ ನಿಮಗೆ ಲವ್ ಕ್ರೇಜ್ ಇದೆಯಾ?
ಎಸ್, ಎಕ್ಸಾಕ್ಟ್ಲಿ. ಜುವೆಲ್ಸ್ ನಾನು ರೋಡಲ್ಲಿರೋದು ತೊಗೋತೀನಿ, ಅಂಗಡಿಲಿರೋದು ತೊಗೋತೀನಿ, ದೊಡ್ಡ ದೊಡ್ಡ ಮಾಲಲ್ಲಿರೋದು ತೊಗೋತೀನಿ. ಆ ಜುವೆಲ್ಸು ನನಗಿಷ್ಟ ಆಗಬೇಕು, ನನ್ನ ಮುಖಕ್ಕೆ ಕಾಣಬೇಕು. ಎಷ್ಟೋ ಸತಿ ಜುವೆಲ್ಸ್ ತೊಗೊಂಡ ಮೇಲೆ ಅದಕ್ಕೆ ಸೆಟ್ ಆಗುವಂಥ ಸೀರೆ ತೊಗೊಂಡಿದ್ದೀನಿ.
ಹೌದಾ? ಹಾಂ ಹಾಂ, ಓಕೆ.
ಆ ಥರ ಕ್ರೇಜು ಇದೆ.
ಯಾವ ರೀತಿಯ ಜುವೆಲ್ಸ್ ಇಷ್ಟ ನಿಮಗೆ?
ಸೊ ನನಗೆ ದೊಡ್ಡ ಇಲ್ಲ, ನನಗೆ ಎಲ್ಲ ಥರ ಜುವೆಲ್ಸು ತೊಗೋತೀನಿ.
ಆಲ್ಮೋಸ್ಟ್ ಟ್ರೆಡಿಷನಲ್ಲ ಅಥವಾ ಹೇಗೆ?
ಕುಂದನ್ ಆಗಿರ್ಬೋದು, ಚಿನ್ನದ್ದಾಗಿರ್ಬೋದು, ತಗಡಾಗಿರ್ಬೋದು, ಪರ್ಲ್ಸ್ದಾಗಿರ್ಬೋದು, ಇಂಥ ಜುವೆಲ್ಸ್ ಇಲ್ಲ ಅಂತಿಲ್ಲ, ಎಲ್ಲನೂ ತೊಗೋತೀನಿ. ಆರ್ಟಿಫಿಷಿಯಲ್.
ನೋಡಿ, ನಾನು ನಿಮಗೆ ಇನ್ನೊಂದು ಕಾಂಪ್ಲಿಮೆಂಟ್ ಕೊಡಬೇಕು. ಮೂಗುತಿ ಸುಂದರಿ ನೀವು. ನನಗೆ ಬಂದಾಗಿಂದ ಅದು ಭಾಳ ಇಷ್ಟ ಆಗಿದೆ, ಭಾಳ ಚೆನ್ನಾಗಿದೆ. ಅದು ನಿಮ್ಮ ಹತ್ರ ಕಲೆಕ್ಷನ್ಸ್ ಇರ್ಬೋದು.
ಎಸ್, ಆ್ಯಕ್ಚುಲಿ ನನ್ನ ಮೂಗು ಚುಚ್ಚಿಸಿದ್ದು ಪ್ರಶಾಂತ್ ಅವರೇ, ಗಲಾಟೆ ಮಾಡಿ ಚುಚ್ಚಿಸಿದ್ದು.
ಮತ್ತೆ ಹ್ಞೂ ಹ್ಞೂ ಹೌದಾ?
ಏನು ಅಂದರೆ, ನೀವು ಗಿಫ್ಟ್ ಕೊಡೋಂಗಿದ್ರೆ ನಾನು ಚುಚ್ಚಿಸ್ಕೋತೀನಿ ಅಂದೆ. ಸೊ ಅವಾಗ ತುಂಬ ಯುನೀಕ್ ಆಗಿರೋ ಒಂದು ಮೂಗ್ಬಟ್ಟು ತಂದು ಕೊಟ್ಟಿದ್ರು. ಇದಲ್ಲ, ಇದ್ರ ಕೆಳಗೆ ಎರಡು ಹರಳು ಹಿಂಗೆ ಅಳ್ಳಾಡ್ತಾರದು.
ಓಕೆ,
ನಂಬ್ತಿರೋ ಬಿಡ್ತಿರೋ ಒಂದು 500 ಜನ ಕೇಳಿದಾರೆ ನಂಗೆ ಆ ಥರದ್ದು ಕೊಡಿಸಿ, ಲೋಲಕ್ ಥರ.
ಲೋಲಕ್ ಅಂತಾರಲ್ಲ ಅದಕ್ಕೆ. ಹಾಂ, ಹ್ಞೂ
ಎಸ್, ಆ ಥರದ್ದು ಹಾಕೋತಿದ್ದೆ. ಆಮೇಲೆ ಇದನ್ನು ಕೊಡಿಸಿದ್ರು.
ಹ್ಞೂ
ಇದು ಆ್ಯಕ್ಚುಲಿ ಸ್ಟಡ್ಸ್, ಇದು ಇಲ್ಲಿಗೆ ಹಾಕ್ಕೊಳ್ಳೋದು.
ಓಕೆ, ಅದನ್ನು ನೀವು ಹ್ಞೂ ಹ್ಞೂ
ಇದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಎವ್ರಿ ನನ್ನ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಫಸ್ಟ್ ನನ್ನನ್ನು ಹೊಗಳೋದೆ, ನಿಮ್ಮ ಮೂಗುತಿ ತುಂಬ ಚೆನ್ನಾಗಿದೆ,
ನಿಮ್ಮ ಕಣ್ಗಳು ಚೆನ್ನಾಗಿದೆ.
ಈ ಥರ ಹೊಗಳ್ತಾರೆ. ಸೊ ನಾವು ಹೆಣ್ಮಕ್ಳು ಆಗಿರೋದನ್ನ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು, ಚೆನ್ನಾಗಿ ಅಲಂಕಾರ ಮಾಡ್ಕೋಬೇಕು, ಸೌಂದರ್ಯವಾಗಿ ಕಾಣಬೇಕು.
ಓಕೆ,
ಗಂಡಸರು ಮೂಗ್ತಿ ಹಾಕ್ಕೊಳಕ್ಕಾಗಲ್ಲ, ಕಾಲುಂಗುರ ಹಾಕ್ಕೊಳಕ್ಕಾಗಲ್ಲ, ಕಿವಿದು ಹಾಕ್ಕೊಳಕ್ಕಾಗಲ್ಲ. ದೇವರು ಎಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿದ್ದಾರೆ ನೋಡಿ ನಮಗೆ, ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು ಅಲ್ವಾ?
ಹೌದು ಹೌದು.
ಆ ಥರ ಅದನ್ನು ನಾನು ಪಾಸಿಟಿವ್ ಆಗಿ ತೊಗೊಂಡು ಎಲ್ಲೆಲ್ಲಿ ಚೆನ್ನಾಗಿ ಕಾಣುತ್ತೋ ಆನ್ಲೈನಲ್ಲೂ ತರಿಸ್ಕೋತೀನಿ, ಆಫ್ಲೈನಲ್ಲೂ ಹೋಗಿ ತೊಗೋತೀನಿ.
ಓಕೆ,
ನಾನು ಸ್ಟಾರಪ್ಪ, ನಾನು ಗಾಡೀಲಿ ತೊಗೋಬಾರ್ದು, ರೋಡಲ್ಲಿ ತೊಗೋಬಾರ್ದು, ಇಲ್ಲವೇ ಇಲ್ಲ.
ಇಲ್ಲ,
ಅದು ಚೆನ್ನಾಗಿತ್ತಾ ಅದು ಒಂದು ತೊಗೊಳ್ಳಲ್ಲ, ಅದರಲ್ಲಿ ಒಂದು 10 ಥರ ತೊಗೊಂಡು ಬಂದು ನಮ್ಮ ಮಕ್ಳಿಗೂ ಕೊಡ್ತೀನಿ, ಅವರು ನಾನು ಒಟ್ಟಿಗೆ ಹಾಕೋತೀವಿ, ಆ ಥರ ಎಲ್ಲ ಮಾಡ್ತೀವಿ.
ನಿಮ್ಮನ್ನ ನೋಡಿ ಶಾಪಿಂಗ್ ಟಿಪ್ಸ್ ನಾವೇ ಗ್ರಾಸ್ಪ್ ಮಾಡಿಬಿಡ್ಬೋದು.
<laughs> ಆ ಹುಚ್ಚಿದೆ, ಶಾಪೋಹಾಲಿಕ್ ಇದೆ, ವರ್ಕೋಹಾಲಿಕ್ಕು ಶಾಪೋಹಾಲಿಕ್ ಎರಡೂ ಇದೆ ನನಗೆ.
ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ. ಇನ್ನೊಂದು ಪ್ರಶ್ನೆ, ನೀವು ಟ್ರಾವೆಲ್ ಫ್ರೀಕ್ ಅನಿಸುತ್ತೆ. ನಾನು ಟ್ರಾವೆಲ್ ಮಾಡೋದು ತುಂಬ ನೋಡಿದ್ದೀನಿ ನಾನು. ನೀವು ಆ ಟ್ರಾವೆಲಲ್ಲಿ ನಿಮ್ಮ ರೀಲ್ಸ್ಗಳೆಲ್ಲ ನೋಡಿಬಿಟ್ರೆ ಜೋಶ್ ಬಂದ್ಬಿಡ್ಬೇಕು ಆ ಥರ. ಸೊ ಟ್ರಾವೆಲ್ ಮಾಡಬೇಕಾದ್ರೆ ಯಾವ ರೀತಿ ನೀವು ಡ್ರೆಸ್ ಕೋಡ್ಸ್ ಎಲ್ಲ ಇದು ಮಾಡ್ತೀರಿ?
ಏನು ಅಂದರೆ ನಮಗೆ ಕರೆಕ್ಟಾಗೆ ಸಿಗ್ತಾರೆ ಅಂತಾರಲ್ಲ ಜೋಡಿ, ಅದರಲ್ಲಿ I am very blessed ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರಶಾಂತ್ ಅವ್ರಿಗೆ ಚೆನ್ನಾಗಿ ರೆಡಿ ಆಗೋದು, ಡ್ರೆಸ್ಸಸ್ಸು, ಸೀರೆ ಭಾಳ ಇಷ್ಟ.
ಹ್ಞೂ ಹ್ಞೂ ಅವರು ಫ್ಯಾಷನಬಲ್.
ಹಾಗೆಯೇ ತಿನ್ನೋದು, ಓ ಭಾಳ ಚೆನ್ನಾಗಿ ಅಲ್ಲಿ ರೆಡಿ ಆಗ್ತಾರೆ ಅವರು, ಬರ್ತಾರೆ ಈಗ ಇನ್ನೇನು ಬರ್ತಾರೆ.
ಹ್ಞೂ ಅವರನ್ನು ಮೀಟ್ ಮಾಡಿಸ್ಬೇಕು ನೀವು. ಹ್ಞೂ
ಸೊ ಅದೊಂದು. ಇನ್ನೊಂದು ನಮ್ಮದಲ್ಲೇನು ಅಂದರೆ ದುಡ್ಡಿಟ್ಟು ಇಟ್ಟು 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 ಏನು ಮಾಡಬೇಕು, ದುಡ್ಡು ಬಂತಾ ಮಜಾ ಮಾಡು, ಜೀವನ ಮಜಾ ಮಾಡು, ನಾಲ್ಕು ಕಡೆ ಹೋಗಿ ನೋಡು, ಲೊಕೇಶನ್ಸ್ ಲೊಕೇಶನ್ಸ್ ಅಂತಲೇ ಬರುತ್ತೆ, ಜಾಗಗಳು ಹೋಗಿ ನೋಡು, ಎಂಜಾಯ್ ಮಾಡು ಅನ್ನೋದೇ ನಮ್ಮ ಇಬ್ಬರು ಉದ್ದೇಶ.
ಹ್ಞೂ ಹ್ಞೂ
ಆದ್ದರಿಂದ ನಮಗೆ ಟೈಮ್ ಸಿಗೋದೇ ತುಂಬ ಕಷ್ಟ. ಇಲ್ಲ ಅವ್ರು ಬ್ಯುಸಿ ಇರ್ತಾರೆ, ಇಲ್ಲ ನಾವು ಬ್ಯುಸಿ ಇರ್ತೀವಿ. ಯಾವಾಗ ಇಬ್ಬರು ಒಂದು ಸ್ವಲ್ಪ ಟೈಮ್ ಆಗುತ್ತೆ ಅಂದ ತಕ್ಷಣ ನಾವು ಹೊರಟ್ಬಿಡ್ತೀವಿ. ಮಗಳು ಸ್ಕೂಲು ನೋಡಲ್ಲ, ಒಂದೊಂದ್ಸತಿ ಚಕ್ಕರ ಹಾಕ್ಸ್ಬಿಟ್ಟು ಕರ್ಕೊಂಡು ಹೊರ್ಟೋಗಿರ್ತೀವಿ.
<laughs> ಓಕೆ ಓಕೆ,
ಏನು ಅಂದರೆ ಆ ಟೈಮ್ನ ನಾವು ಎಂಜಾಯ್ ಮಾಡಬೇಕು, ಆ ಜಾಗ ನೋಡಬೇಕು. ಜಾಗಕ್ಕೆ ಹೋದ್ಮೇಲೆ ಸುಮ್ಮನೆ ಕೂತ್ಕೊಳ್ಳೋರಲ್ಲ ನಾವು, ಅದೊಂದು ನಮ್ಮಲ್ಲಿ ಪ್ಲಸ್ ಪಾಯಿಂಟು.
ಹೌದು.
ಇಲ್ಲ ಅವ್ರು ರೀಲ್ಸ್ ಮಾಡ್ತಾರೆ, ಇಲ್ಲ ನಾ ರೀಲ್ಸ್ ಮಾಡ್ತೀವಿ, ಇಬ್ರಿಗೂ ಆ ಒಂದು ಕ್ರೇಜ್ ಇದೆ.
ಹ್ಞೂ
ಆದ್ದರಿಂದ ನಮ್ಗೆ ಯಾವುದೇ ಜಾಗಕ್ಕೆ ಹೋದರೂ ನಮ್ಗೆ ಎಸ್ ಒಂದು ಪ್ರಾಬ್ಲಮ್ ಏನಂದರೆ ಫೋನು ಫುಲ್ ಸ್ಟೋರೇಜ್ ಖಾಲಿಯಾಗಿ ಹೋಗುತ್ತೆ ಬರುವಷ್ಟರಲ್ಲಿ, ಅಷ್ಟು ಫೋಟೋಸು ತೆಗೆದು ಹಾಕ್ಕೊಂಡು ಖಾಲಿ ಮಾಡಬೇಕು, ಅದೊಂದೇ ಪ್ರಾಬ್ಲಮ್ ನಮ್ಮದು.
ತುಂಬ ಲೈವ್ಲಿ ಆಗಿರ್ತೀರ. ಹ್ಞೂ ಹ್ಞೂ ಓಕೆ ಹೇಮಾ ಅವರೇ, ಬ್ಯೂಟಿ ಟಿಪ್ಸು, ನಿಮ್ಮ ಫ್ಯಾಷನ್ ಸ್ಟೇಟ್ಮೆಂಟ್ಸು ಎಲ್ಲದ್ರ ಬಗ್ಗೆ ಹೇಳಿದ್ರಿ. Thank you.
Thank you so much.
ಇಂತಹ ಮತ್ತಷ್ಟು ಸೆಲೆಬ್ರಿಟಿಗಳ ಬ್ಯೂಟಿ ಟಿಪ್ಸ್, ಫ್ಯಾಷನ್ ಸ್ಟೇಟ್ಮೆಂಟ್ಸ್ ಬಗ್ಗೆ ತಿಳಿದುಕೊಳ್ಳಲು Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.